ಇನ್ನು ಅಪ್ರಾಪ್ತ ಬಾಲಕಿಯೊಂದಿಗೆ ಅನುಚಿತವಾಗಿ ವರ್ತಿಸಿದಂತ ಆರೋಪ ಹೊತ್ತಿರುವಂತಹ ಮಾಜಿ ಸಿಎಂ ಯಡಿಯೂರಪ್ಪಗೆ ಹೈಕೋರ್ಟ್ ಇವತ್ತು ಸ್ವಲ್ಪ ರಿಲೀಫ್ ಕೊಟ್ಟಿದೆ. ನಿರೀಕ್ಷಣಾ ಜಾಮೀನು ನೀಡಿರುವಂತಹ ಹೈಕೋರ್ಟ್ ಪೋಕ್ಸೋ ಕೋರ್ಟ್ನ ಸಮನ್ಸ್ ಅನ್ನ ರದ್ದು ಮಾಡಿದೆ. ಹೈಕೋರ್ಟ್ ಆದೇಶದಿಂದ ಬಿಎಸ್ವೈಗೆ ಆಗುವಂತ ಅನುಕೂಲ ಏನು? ಆದರೆ ಮುಂದಿರುವಂತಹ ಒಂದಷ್ಟು ಸವಾಲುಗಳಿದೆ, ಅದೇನು ನೋಡೋಣ ಬನ್ನಿ ಈ ರಿಪೋರ್ಟ್ನಲ್ಲಿ. ರಿಲೀಫ್ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಪೋಕ್ಸೋ ಪ್ರಕರಣದಲ್ಲಿ ಕೊಂಚ ನಿರಾಳವಾಗುವಂತಹ ಆದೇಶವನ್ನ ಹೈಕೋರ್ಟ್ ಹೊರಡಿಸಿದೆ. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ವೈಗೆ ತಾತ್ಕಾಲಿಕ ರಿಲೀಫ್, ಯಡಿಯೂರಪ್ಪಗೆ ನಿರೀಕ್ಷಣಾ ಜಾಮೀನು ಮಂಜೂರು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳು ಬಾಲಕಿ ಜೊತೆಗೆ ಯಡಿಯೂರಪ್ಪ ಅನುಚಿತವಾಗಿ ವರ್ತಿಸಿರುವ ದೂರು ದಾಖಲಾಗಿತ್ತು. ಬಳಿಕ ಸಿಐಡಿ ತನಿಖೆ ನಡೆಸಿ ಆರೋಪ ಪಟ್ಟಿ ಸಲ್ಲಿಸಿದ್ರು. ಮುಂದುವರೆದು ಬೆಂಗಳೂರಿನ ಪೋಕ್ಸೋ ವಿಶೇಷ ಕೋರ್ಟ್ ಬಿಎಸ್ವೈಗೆ ಸಮನ್ಸ್ ಜಾರಿ ಮಾಡಿತ್ತು. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ ಕದ ತಟ್ಟಿದ್ದ ಯಡಿಯೂರಪ್ಪ ಪ್ರಕರಣ ರದ್ದು ಮಾಡಿ ನಿರೀಕ್ಷಣಾ ಜಾಮೀನಿಗೆ ಮನವಿ ಮಾಡಿದ್ರು. ಇದೀಗ ವಿಚಾರಣೆ ನಡೆಸಿರುವಂತಹ ಹೈಕೋರ್ಟ್ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಬರೀ ಬೇಲ್ ಅಷ್ಟೇ ಅಲ್ಲದೆ ಪೋಕ್ಸೋ ಕೋರ್ಟ್ ನೀಡಿದ್ದ ಸಮನ್ಸ್ ಹಾಗೂ ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾಗ್ನಿಜೆನ್ಸ್ ಪಡೆದ ಆದೇಶವನ್ನ ರದ್ದುಪಡಿಸಿದೆ. ಸಿಐಡಿ ಪೊಲೀಸರು ಸಲ್ಲಿಸಿದ್ದ ದೋಷಾರೋಪಣೆ ಪಟ್ಟಿ ಆಧರಿಸಿ ಹೊಸದಾಗಿ ಕಾಗ್ನಿಜೆನ್ಸ್ ಪಡೆದು ಆದೇಶ ಹೊರಡಿಸುವಂತೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಪೀಠ ಪೋಕ್ಸೋ ವಿಶೇಷ ಕೋರ್ಟ್ಗೆ ಸೂಚಿಸಿದೆ. ಪ್ರಕರಣದ ಇತರೆ ಆರೋಪಿಗಳಾದ ಅರುಣಾ ವೈಎಂ, ರುದ್ರೇಶ್ ಮರಳುಸಿದ್ದಯ್ಯ, ಮರಿಸ್ವಾಮಿ ಜಿ ಅವರಿಗೂ ಕೂಡ ಇದೇ ಆದೇಶ ಅನ್ವಯವಾಗಲಿದೆ. ಪ್ರಕರಣ ದೋಷಾರೋಪ ಪಟ್ಟಿ ರದ್ದುಪಡಿಸದ ಹೈಕೋರ್ಟ್ ಬಂಧನ ಭೀತಿಯಿಂದ ಪಾರು, ಸಂಕಷ್ಟ ಸ್ವಲ್ಪ ಕಾಲ ಮುಂದೂಡಿಕೆ. ಇನ್ನು ಯಡಿಯೂರಪ್ಪಗೆ ಇದು ಪೂರ್ಣಾವಧಿಯ ರಿಲೀಫ್ ಅಲ್ಲ. ಹಾಗಿದ್ರೆ ಏನಿದು ಅಂತೀರಾ? ತೋರಿಸ್ತೀವಿ ನೋಡಿ. ಸಿಐಡಿ ಪೊಲೀಸರು ದಾಖಲಿಸಿದ್ದ ಪ್ರಕರಣವನ್ನಾಗ್ಲಿ ದೋಷಾರೋಪ ಪಟ್ಟಿಯನ್ನಾಗ್ಲಿ ಹೈಕೋರ್ಟ್ ರದ್ದುಪಡಿಸಿಲ್ಲ. ಅರ್ಹತೆ ಆಧರಿಸಿ ಬಿಎಸ್ವೈ ಅರ್ಜಿ ಬಗ್ಗೆ ಯಾವುದೇ ತೀರ್ಮಾನ ಮಾಡಿಲ್ಲವೆಂದು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಉಲ್ಲೇಖಿಸಿದ್ದಾರೆ. ಹೈಕೋರ್ಟ್ ಆದೇಶದಿಂದ ಯಡಿಯೂರಪ್ಪ ಬಂಧನ ಭೀತಿಯಿಂದ ಪಾರಾಗಿದ್ದಾರೆ. ಸಮನ್ಸ್ ರದ್ದಾಗಿರೋದ್ರಿಂದ ತಕ್ಷಣಕ್ಕೆ ಪೋಕ್ಸೋ ಕೋರ್ಟ್ ವಿಚಾರಣೆಗೆ ಹಾಜರಾಗುವಂತಿಲ್ಲ. ಆದರೆ ಹೈಕೋರ್ಟ್ ಆದೇಶದಂತೆ ಆರೋಪ ಪಟ್ಟಿಯ ಕಾಗ್ನಿಜೆನ್ಸ್ ಪಡೆದು ಹೊಸದಾಗಿ ಸಮನ್ಸ್ ಜಾರಿ ಆದ್ರೆ ಯಡಿಯೂರಪ್ಪ ಮತ್ತೆ ಕೋರ್ಟ್ಗೆ ಹಾಜರಾಗಿ ವಿಚಾರಣೆ ಎದುರಿಸಬೇಕಾಗಲಿದೆ. ಹೀಗಾಗಿ ಬಿಎಸ್ವೈಗೆ ಎದುರಾಗಿರುವ ಸಂಕಷ್ಟ ಸ್ವಲ್ಪ ಕಾಲ ಮುಂದೂಡಿದಂತಾಗಿದೆ. ಕೆಳಹಂತದ ಕೋರ್ಟ್ ಸಮನ್ಸ್ ತಳ್ಳಿ ಹಾಕಲಿದೆ ಎಂದ ವಿಜೇಂದ್ರ. ಹೈಕೋರ್ಟ್ ಆದೇಶವನ್ನ ಬಿಜೆಪಿ ನಾಯಕರು ಸ್ವಾಗತಿಸಿದ್ದಾರೆ. ವಿಜೇಂದ್ರ ಬಿಎಸ್ವೈ ನಿವಾಸದಲ್ಲಿ ಇದ್ರು. ಈ ಬಗ್ಗೆ ಮಾತನಾಡಿ ಕೆಳಹಂತದ ಕೋರ್ಟ್ನ ಸಮನ್ಸ್ ರದ್ದಾಗಿದೆ ಎಂದಿದ್ದಾರೆ. ಇನ್ನು ಅಶೋಕ್ ತೀರ್ಪು ಸಮಾಧಾನ ತಂದಿದೆ ಅಂತ ಹೇಳಿದ್ದಾರೆ.
ನೋಡಿ, ರಾಜ್ಯ ಉಚ್ಚ ನ್ಯಾಯಾಲಯ ಯಡಿಯೂರಪ್ಪನವರ ವಿರುದ್ಧ ವಿರುದ್ಧ ಇದ್ದಂಥ ಪೋಕ್ಸೋ ಕೇಸ್ನಲ್ಲಿ ಏನು ಲೋಯರ್ ಕೋರ್ಟ್ ಒಂದು ಸಮನ್ಸನ್ನು ಇಶ್ಯೂ ಮಾಡಿತ್ತು, ಆ ಸಮನ್ಸನ್ನು ಸೆಟ್ ಅಸೈಡ್ ಮಾಡಿದೆ.
ತೀರ್ಪು ಏನು ಕೊಟ್ಟಿದೆ, ಆ ತೀರ್ಪು ಅವರಿಗೆ ರಿಲೀಫ್ ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರಿಗೆ ರಿಲೀಫ್ ಕೊಟ್ಟಿರೋದು ಆ, ಸಮಾಧಾನ ತಂದಿದೆ. ಉಳಿದಂಥ ನ್ಯಾಯಾಲಯದ ತೀರ್ಪು ಏನಿದೆ, ಅದನ್ನು ನ್ಯಾಯಾಲಯದ ತೀರ್ಪನ್ನು ನಾವು ಗೌರವಿಸಬೇಕಾಗಿದೆ.
ಇಷ್ಟೇ ಅಲ್ಲದೆ ಗೃಹ ಸಚಿವ ಪರಮೇಶ್ವರ್ ನ್ಯಾಯಾಲಯದ ತೀರ್ಪು ನ್ಯಾಯಯುತವಾಗಿ ಇರುತ್ತೆ ಎಂದಿದ್ದಾರೆ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಚಿಕ್ಕವರಲ್ಲ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಕಾನೂನಿನ ತೀರ್ಮಾನಗಳು ವಿಶೇಷವಾಗಿ ಹೈಕೋರ್ಟ್ನಲ್ಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಆಗಂತ ಆಗ್ತಕ್ಕಂಥ ತೀರ್ಮಾನಗಳು ಸ್ವಾಭಾವಿಕವಾಗಿ ನ್ಯಾಯಯುತವಾಗಿರುತ್ತವೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ತನ್ನದೇ ಆದಂಥ ಕ್ರಮ ಕೈಗೊಳ್ತದೆ. ಕಾನೂನು ಮುಂದೆ ಯಾರವರು ಯಾರು ದೊಡ್ಡವರು ಸಣ್ಣವರು ಅಂತ ಪ್ರಶ್ನೆ ಬರೋದಿಲ್ಲ. ಸತ್ಯಾಸತ್ಯ ಏನಿದೆ ಅದರ ಮೇಲೆ ಕಾನೂನು ನಿರ್ಣಯ ಮಾಡ್ತದೆ.
ಸದ್ಯ ಯಡಿಯೂರಪ್ಪ ಬಂಧನ ಎಂಬ ಬಲೆಯಿಂದ ಪಾರಾಗಿದ್ದಾರೆ. ಆದ್ರೆ ಕೆಳಹಂತದ ನ್ಯಾಯಾಲಯ ಮತ್ತೆ ಸಮನ್ಸ್ ಜಾರಿ ಮಾಡಿದ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. Ramesh, TV nine, Bengaluru.